Hi hello viewers, welcome back to your my channel. ಬನ್ನಿ ವೀಕ್ಷಕರೇ, ನಾನು ಇವತ್ತು ನಿಮಗಾಗಿ ಒಂದು 4 ಕಿಚನ್ ಟಿಪ್ಸ್ ತೊಗೊಂಬಂದಿದ್ದೀನಿ. ಖಂಡಿತವಾಗಿ ನೋಡಿದ ಮೇಲೆ ನಿಮಗೂ ಕೂಡ ಯೂಸ್ಫುಲ್ ಆಗೇ ಆಗುತ್ತೆ. ಖಂಡಿತವಾಗಿ ಆದರೆ ಖಂಡಿತವಾಗಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಫಸ್ಟ್ಗೆ ಏನಪ್ಪ ಕಿಚನ್ ಟಿಪ್ಸ್ ಅಂದರೆ ನೋಡಿ, ಈ ರೀತಿ ಎಣ್ಣೆಯಲ್ಲಿ ನಾವು ಏನಾದರೂ ಕರೆದಿರ್ತೀವಿ. ಕರೆದ ಮೇಲೆ ಈ ರೀತಿ ಎಣ್ಣೆ ಸ್ವಲ್ಪ ಕೆಳಗಡೆ ಹೋಗಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕುತ್ಕೊಂಡ್ಬಿಡುತ್ತೆ. ಅದು ಎಣ್ಣೆಗೆ ನಾವೇನು ಮಾಡಬೇಕಾದ್ರೆ ಒಂದು ನೋಡ್ತಾ ಇರ್ಬೋದು, ಟೀ ಸೋಸುವಂಥ ಚಾಳಣಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಟನ್ ತೊಗೊಂಡು ಅದರಲ್ಲಿ ಹಾಕಿ ಆಮೇಲೆ ಎಣ್ಣೆ ಸೋದಿಸ್ಕೊಂಡು ತೊಗೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಫಿಲ್ಟ್ರಾಗಿ ಎಣ್ಣೆ ಬರುತ್ತೆ ನೋಡಿ. ಸ್ವಲ್ಪ ಬಿಸಿ ಇರುವಾಗ ಮಾತ್ರ ಎಣ್ಣೆ ಸೋದಿಸೋಕ್ಕೆ ಹೋಗಬೇಡಿ, ತಣ್ಣಗಾದ್ಮೇಲೆ ಸೋದಿಸ್ಕೊಂಡು ತೊಗೊಳ್ಳಿ. ಯಾಕಂದರೆ ಸ್ವಲ್ಪ ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿ ಈ ಥರ ಸ್ಟೀಲ್ ಚಾಳಣಿ ಯೂಸ್ ಮಾಡಿ, ಇಲ್ಲಾಂದರೆ ಪ್ಲಾಸ್ಟಿಕ್ ಚಾಳಣಿ ಇದ್ದರೆ ಎಣ್ಣೆ ತಣ್ಣಗಾದ್ಮೇಲೆ ಸೋದಿಸ್ಕೊಂಡು ತೊಗೊಂಡ್ರೆ ತುಂಬಾ ಚೆನ್ನಾಗಿ ಫಿಲ್ಟರ್ ಆಗಿರುವಂಥ ಎಣ್ಣೆ ಬರುತ್ತೆ ನೋಡಿ. ಹಾಗಿದ್ರೆ ಈ ಎಣ್ಣೆ ವೇಸ್ಟ್ ಆಗದೆ ರೀತಿ ನೋಡ್ಕೋಬೇಕಂದ್ರೆ ಈ ಥರವಾಗಿ ಕಿಚನ್ ಟಿಪ್ಸ್ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ಫುಲ್ ಆಗಿ ಆಗುತ್ತೆ. ಹಾಗಿದ್ರೆ ಬನ್ನಿ ಮತ್ತೊಂದು ಸೆಕೆಂಡ್ ಟಿಪ್ಸ್ ಏನಪ್ಪ ಅಂತ ನೋಡೋಣ. ಇವಾಗ ಸ್ನೇಹಿತರೆ, ವೆನಿಟಿ ಬ್ಯಾಗ್ ನಾವೆಲ್ಲಾದರೂ ತೊಗೊಂಡು ಹೋಗ್ತಾನೆ ಇರ್ತೀವಿ, ನಮಗೆ ಏನೆಲ್ಲ ಬೇಕು ಅದರಲ್ಲಿ ಹಾಕ್ತಾ ಇರ್ತೀವಿ. ಆವಾಗ ನಾವು ಹಾಕಿದಾಗ ನಮ್ಮ ನೋಡಿ ವೆನಿಟಿ ಬ್ಯಾಗ್ ಯಾವ ರೀತಿ ಆಗಿರುತ್ತೆ ಅಂತ ನೋಡಿ. ಕೀ ಹಾಕಿರ್ತೀವಿ, ಮತ್ತು ಪರ್ಸ್ ಹಾಕಿರ್ತೀವಿ, ಹಾಗೆ ಪಿನ್ಗೆ ಹಾಕಿರ್ತೀವಿ. ಇವೆಲ್ಲನೂ ಕೂಡ ನಾವು ಕೇರ್ ಮಾಡ್ಕೊಂಡು ಹೋಗಬೇಕಾಗತ್ತೆ ಎಲ್ಲಿಗಾದರೂ. ಆವಾಗ ನಮ್ಮ ವೆನಿಟಿ ಬ್ಯಾಗ್ನಲ್ಲಿ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಹಾಕಿರ್ತೀವಿ, ಅದು ಒಂದು ಸ್ವಲ್ಪ ಕೂಡ ಚೆನ್ನಾಗಿ ಕೂತ್ಕೊಳ್ಳಲ್ಲ. ಒಳಗಡೆ ಏನು ಬೇಕಾಗುತ್ತೆ ಅದಕ್ಕೊಂದು ಕೂಡ ನಮ್ಮ ಕೈಗೆ ಸಿಗೋದಿಲ್ಲ. ಆವಾಗ ಯಾವ ರೀತಿಯಾಗಿ ನಮ್ಮ ವೆನಿಟಿ ಬ್ಯಾಗ್ನಲ್ಲಿ ನಾವೆಲ್ಲನೂ ಕೂಡ ಹಾಕಿ ಇಟ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಸೇಫ್ಟಿ ಪಿನ್ ತೊಗೊಂಡಿದ್ದೀನಿ. ಸೇಫ್ಟಿ ಪಿನ್ಗಳು ಕೂಡ ನಾವು ಹಾಕ್ಕೊಳ್ತೀವಿ, ಸ್ಯಾಡಿ ಎಲ್ಲಿಗಾದ್ರೂ ಬೇಕಾದರೆ ಹಾಕ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ. ಇವಾಗ ನೋಡಿ, ನಾನು ಸೇಫ್ಟಿ ಪಿನ್ ತೊಗೊಂಡಿದ್ದೀನಿ. ಹಾಗೆ ಹೇರ್ ಪಿನ್ಗಳು ಕೂಡ ತೊಗೊಂಡಿದ್ದೀನಿ. ಹೇರ್ ಪಿನ್ ನೋಡಿ ಎಷ್ಟೆಲ್ಲ ತೊಗೊಂಡಿದ್ದೀವಿ. ಎಲ್ಲಿಗಾದರೂ ಹೋದಾಗ ನಮಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಪಿನ್ಗಳು ಬೇಕಾಗುತ್ತೆ. ಆವಾಗ ನಾವು ಈ ಪಿನ್ಗಳು ಹಾಗೆ ಇಟ್ಕೊಂಡು ಬಿಡ್ತೀವಿ. ಆ ರೀತಿ ಏನು ಮಾಡೋದಕ್ಕೆ ಹೋಗಬೇಡಿ. ಇವಾಗ ಒಂದು ಸೇಫ್ಟಿ ಪಿನ್ ತೊಗೊಂಡು ಈ ಎಲ್ಲ ಪಿನ್ಗಳು ಈ ಸೇಫ್ಟಿ ಪಿನ್ನಿಗೆ ಎಲ್ಲನೂ ಕೂಡ ಸಿಗಿಸ್ಬೇಕು ನೋಡಿ. ಈ ಥರವಾಗಿ ಎಲ್ಲನೂ ಕೂಡ ಪಿನ್ಗಳು ಈ ರೀತಿ ಸೇಫ್ಟಿ ಪಿನ್ನಿಗೆ ಹಾಕಿ ನಾವು ಸಿಕ್ಯೂರ್ ಮಾಡ್ಕೋಬೋದು ನೋಡಿ ಈ ಥರವಾಗಿ. ಹಾಗೆ ನೋಡಿ, ಕೀ ಕೂಡ ನಾವು ಕೀ ಈಗ ಬ್ಯಾಗ್ನಲ್ಲಿ ನೋಡ್ತಾ ಇರ್ಬೋದು ಯಾವ ಥರವಾಗಿ ನಾನು ಹಾಕ್ಕೊಳ್ತೀನಿ. ಕಳೀಬಾರ್ದಪ್ಪ ಅಂತ ನಾನು ಈ ರೀತಿ ಹಾಕಿರ್ತೀನಿ. ನೀವು ಕೂಡ ಕೇರ್ ಮಾಡೇ ಮಾಡ್ತೀರಿ, ಯಾಕಂದರೆ ಮನೆ ಕೀ ಅಲ್ವಾ, ನಾವು ಎಲ್ಲಿಗಾದರೂ ಹೋದರೆ ಕಳೆದು ಹೋದರೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ತಿರ್ತೀವಿ. ಆ ಥರ ಇದ್ದಾಗ ನಾವು ಏನು ಮಾಡ್ಬೇಕಂದ್ರೆ ನೋಡಿ, ಈ ಥರ ಕಿನ್ನಿಗೆ ಈ ಥರ ಕೀಗೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಂಡ್ಬಿಡಿ. ಒಂದು ಸೇಫ್ಟಿ ಪಿನ್ ಹಾಕಿ ಯಾವ ಥರವಾಗಿ ನಾವು ಬ್ಯಾಗ್ನಲ್ಲಿ ಇಟ್ಕೋಬೋದು ಅಂತ ಹೇಳ್ತೀನಿ ನೋಡಿ. ಇವಾಗ ನೋಡಿ ಎಲ್ಲನೂ ಕೂಡ ಆಯಿತು. ಮತ್ತು ನೋಡಿ, ದುಡ್ಡು ಇಟ್ಕೊಂಡಿರ್ತೀವಿ, ಕ್ರೆಡಿಟ್ ಕಾರ್ಡ್ ಇಟ್ಕೊಂಡಿರ್ತೀವಿ, ಆ ಪರ್ಸಿಗೂ ಕೂಡ ನಾನೊಂದು ಸೇಫ್ಟಿ ಪಿನ್ ಹಾಕಿದ್ದೀವಿ. ಇವಾಗ ನೋಡಿ, ನಾನೊಂದು ನೋಡ್ತಾ ಇರ್ಬೋದು ವೆನಿಟಿ ಬ್ಯಾಗ್ನಲ್ಲಿ ಇವಾಗ ಸೇಫ್ಟಿ ಪಿನ್ ಹಾಕಿರುವಂಥ ಪಿನ್ನಿಗೆ ರೀತಿ ಹಾಕಿ ಇಟ್ಕೊಂಡ್ಬಿಟ್ರೆ ಎಲ್ಲನೂ ಕೂಡ ಚೆನ್ನಾಗಿ ನಮ್ಮ ಕೈಗೆ ಬೇಗನೆ ಸಿಗುತ್ತೆ. ಹಾಗೆ ನಿಮಗೂ ಕೂಡ ಯೂಸ್ ಆಗುತ್ತೆ. ಒಂದೇ ಸರ್ತಿಗೆ ಎಲ್ಲ ಕೂಡ ಪಿನ್ ಸಿಗುತ್ತೆ, ಬೇಕಾದರೆ ಒಂದೊಂದು ಎರಡೆರಡು ತೊಗೋಬೋದು. ಹಾಗೆ ನೋಡಿ, ಮತ್ತು ನಮ್ಮ ಮೆಡಿಸನ್ ಆಗಲಿ, ನಮಗೆ ತಲೆನೋವು ಬಂದರೆ ವಿಕ್ಸ್ ಆಗಲಿ, ನಾನು ನೋಡ್ತಾ ಇರ್ಬೋದು ಇಲ್ಲಿ ಬೊಟ್ಟುಗಳೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಮೆಡಿಸನ್ ಕೂಡ ಈ ರೀತಿ ಹಾಕಿಟ್ಟಿರ್ತೀನಿ. ಆಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಕೀ ಮತ್ತು ನೋಡ್ತಾ ಇರ್ಬೋದು, ಕೀ ಕಳೀಬಾರ್ದಂದರೆ ನಮ್ಮ ಸೇಫ್ಟಿ ಪಿನ್ ಹಾಕಿರ್ತೀವಲ್ವ, ಆ ಪಿನ್ ಏನು ಮಾಡಬೇಕಂದ್ರೆ ನಮ್ಮ ಬ್ಯಾಗಿಗೆ ಸ್ವಲ್ಪ ರೀತಿ ತಗೊಂಡು ಹಾಕಿ ಇಟ್ಕೋಬೇಕು.
ಈ ರೀತಿ ಕೀಗಳನ್ನು ಸೆಕ್ಯೂರ್ ಮಾಡಿಕೊಂಡ್ರೆ ಸಾಕು. ಅಂದರೆ ನಮ್ಮ ಬ್ಯಾಗಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಬೇಗನೆ ನಮಗೆ ಸಿಗುತ್ತೆ. ಹಾಗೆ ನೀವು ಕೂಡ ನಿಮಗೂ ಕೂಡ ಯೂಸ್ ಆಗುತ್ತೆ. ಖಂಡಿತವಾಗಿ ಬ್ಯಾಗ್ನಲ್ಲಿ ಈ ರೀತಿ ನೀವು ಕೂಡ ರೆಡಿ ಮಾಡಿಕೊಂಡು ಹೋಗ್ಬೋದು ಎಲ್ಲಿಗೆ ಬೇಕಾದರೂ. ಹಾಗೆ ಬನ್ನಿ, ಥರ್ಡ್ ಏನಪ್ಪ ಟಿಪ್ಸ್ ಅಂತ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಮನೆಯಲ್ಲಿ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಯಾವಾಗಾದರೂ ನಮಗೆ ದಿಢೀರವಾಗಿ ಲೈಟ್ ಹೋದರೆ ಏನು ಯೂಸ್ ಮಾಡಬೇಕಂತ ಗೊತ್ತಾಗಲ್ಲ. ನಮ್ಮ ಹತ್ರ ಇರುವಂಥದ್ದು ದೀಪ ಆಗಲಿ ಬ್ಯಾಟ್ರಿಯಲ್ಲಿ ಸ್ವಲ್ಪನೇ ಮಾತ್ರ ಬೆಳಕು ಕೊಡುತ್ತೆ. ಆವಾಗ ನಾವು ಈ ಬೆಳಕು ಮನೆ ಪೂರ್ತಿ ಆಗಬೇಕಂದ್ರೆ ಈ ಡಬ್ಬಿ ಇದ್ದರೆ ಸಾಕು, ಮನೆ ಪೂರ್ತಿ ಬೆಳಕಾಗ್ಬಿಡುತ್ತೆ. ಅದು ಯಾವ ರೀತಿ ಅಂತ ಹೇಳಿಕೊಡ್ತೀನಿ ಸ್ನೇಹಿತರೆ. ಖಂಡಿತವಾಗಿ ನೋಡಿ, ನಮ್ಮ ಮನೆಯಲ್ಲಿ ಕರೆಂಟ್ ಹೋದರೆ ನಾವು ಈ ಡಬ್ಬಿ ಇದ್ದರೆ ಸಾಕು, ಮನೆ ಪೂರ್ತಿ ಬೆಳಗ್ಬೋದು, ಆ ರೀತಿ ಆಗುತ್ತೆ. ಅದು ಯಾವ ರೀತಿಯಾಗಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಇವಾಗ ನೋಡಿ ಸ್ನೇಹಿತರೆ, ಮೇಲಿಂದ ಮುಚ್ಚಳ ತೆಗಿತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಈ ಡಬ್ಬಿ ತೊಗೋಬೋದು, ನಿಮ್ಮ ಹತ್ರ ಯಾವುದೇ ಒಂದು ಖಾಲಿ ಡಬ್ಬಿ ಇರುತ್ತಲ್ಲ ಅದು ತೊಗೋಬೋದು, ಬಳಸ್ಕೊಳ್ಳೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ಒಂದು ಈ ಡಬ್ಬಿ ತೊಗೊಂಡಿದ್ದೀನಿ. ಈ ಡಬ್ಬಿ ಯಾವ ರೀತಿ ನಮ್ಮ ಮನೆ ಪೂರ್ತಿ ಬೆಳಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಹಾಗೆ ಸ್ನೇಹಿತರೆ, ನಿಮಗೂ ಕೂಡ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಖಂಡಿತವಾಗಿ. ಇವಾಗ ನೋಡಿ ಸ್ನೇಹಿತರೆ, ಮನೆಯಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಇವಾಗ ಕಾಣಿಸ್ತಾ ಇರ್ಬೋದು. ನಾನು ಬ್ಯಾಟ್ರಿ ಹಾಕಿದ್ದೀನಿ, ಈ ರೀತಿ ಬೆಳಕು ಬರ್ತಾ ಇರೋವಂಥದ್ದು. ಬ್ಯಾಟ್ರಿ ಬಂದ್ ಮಾಡಿದ ಮೇಲೆ ನೋಡಿ ಎಷ್ಟು ಕತ್ತಲಾಗಿರುವಂಥದ್ದು. ಹಾಗಾದರೆ ಈ ರೀತಿ ಕತ್ತಲಾಗಿರುವಂಥ ಮನೆಗೆ ನಾವು ಯಾವ ರೀತಿ ಬೆಳಕು ಮಾಡ್ಕೋಬೋದಂತ ತೋರಿಸ್ತೀನಿ ನೋಡಿ. ಇವಾಗ ಫಸ್ಟಿಗೆ ಸ್ನೇಹಿತರೆ, ನಿಮ್ಮ ಹತ್ರ ಮೊಬೈಲ್ ಇದ್ದೇ ಇರುತ್ತೆ, ನಮ್ಮ ಮನೆಯಲ್ಲಿ ಮೊಬೈಲ್ ಇದ್ದೇ ಇರುತ್ತೆ, ಒಬ್ಬರು ಮನೇಲಾದರೂ ಎರಡು ಮೊಬೈಲ್ ಇದ್ದೇ ಇರುತ್ತೆ. ಆವಾಗ ಊಟ ಮಾಡುವಾಗ ಯಾವಾಗಾದ್ರೂ ನಮಗೆ ಬೆಳಕು ಬೇಕಂದರೆ ಈ ಥರವಾಗಿ ಯೂಸ್ ಮಾಡಿ. ಇವಾಗ ನೋಡಿ, ಮೊಬೈಲ್ ಬ್ಯಾಟ್ರಿ ಹಾಕಿದ್ದೀನಿ. ಮೊಬೈಲ್ ಬ್ಯಾಟ್ರಿ ಹಾಕಿ ಈ ಡಬ್ಬಿ ನೋಡ್ತಾ ಇರ್ಬೋದು, ಮೇಲೆ ಡಬ್ಬ ಹಾಕಬೇಕು. ಬ್ಯಾಟ್ರಿ ಮೇಲೆ ಡಬ್ಬ ಹಾಕಿದ್ವಿ ಅಂದರೆ ನೋಡಿ ಮನೆ ಪೂರ್ತಿ ಬೆಳಗಾಗುತ್ತೆ ನೋಡಿ. ಈ ಥರವಾಗಿ ಪ್ರಕಾಶ ಚೆನ್ನಾಗಿ ಸಿಗುತ್ತೆ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಮನೆಯಲ್ಲಿ ಸ್ವಲ್ಪನೇ ಒಂದೇ ಒಂದು ಮೊಬೈಲ್ ಇದ್ದರೆ ಸಾಕು, ಮನೆ ಪೂರ್ತಿ ಬೆಳಕಾಗುತ್ತೆ ನೋಡಿ. ನಿಮಗೂ ಕೂಡ ಖಂಡಿತವಾಗಿ ಯೂಸ್ ಆಗುತ್ತೆ ಸ್ನೇಹಿತರೆ. ಈ ಟಿಪ್ಸ್ ಕೂಡ ಫಾಲೋ ಮಾಡಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ವಿಡಿಯೋ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡಿ. ಇವತ್ತಿನ ಟೀಚರ್ ಎಲ್ಲ ಟಿಪ್ಸ್ಗಳು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.